ನೀವೇನಾದರೂ ಭೂಮಿ ಮೇಲಿರುವ ಸ್ವರ್ಗವನ್ನು ನೋಡಬೇಕು ಅಂದ್ಕೊಂಡ್ರೆ ತಮಿಳುನಾಡಿನಲ್ಲಿರುವ ಈ ನಾಲ್ಕು ದೇವಾಲಯಗಳನ್ನ ನೋಡಲೇಬೇಕು. ಮೊದಲನೇದಾಗಿ ಶ್ರೀರಂಗಂ. ಇದು ನಮ್ಮ ಭಾರತದ ತಮಿಳುನಾಡು ರಾಜ್ಯದ ತಿರುಚಿರಾಪಳ್ಳಿ ಎಂಬ ನಗರದಲ್ಲಿ ಈ ಶ್ರೀರಂಗಂ ದೇವಾಲಯ ಇದೆ. ಇಲ್ಲಿ ಭಗವಂತ ವಿಷ್ಣು ನೆಲೆಸಿದ್ದಾರೆ. ಭಗವಂತ ವಿಷ್ಣುವಿಗೆ ಸಮರ್ಪಿತವಾದ ದೇವಾಲಯ ಇದು. ಇನ್ನು ಈ ದೇವಾಲಯಕ್ಕೆ ರೈಲ್ ಮುಖಾಂತರ ಬರೋರಿಗೆ ಈ ಶ್ರೀರಂಗಮಲ್ಲೇ ರೈಲ್ವೆ ಜಂಕ್ಷನ್ ಇದೆ.
ಆಗಿದೆ.
ಇದು ಅಲ್ಲದೆ ತಿರುಚಿರಾಪಳ್ಳಿ ರೈಲ್ವೆ ಜಂಕ್ಷನ್ನು ಈ ದೇವಸ್ಥಾನಕ್ಕೆ ಹತ್ರ.
ಇದೆ.
ಆ ಜಂಕ್ಷನ್ಗೆ ಬಂದು ಕೂಡ ನೀವು ಬರ್ಬೋದಾಗಿದೆ. ಈ ದೇವಾಲಯಕ್ಕೆ ಹತ್ರವಾದ ಏರ್ಪೋರ್ಟ್ ನೋಡೋದಾದ್ರೆ ತಿರುಚಿರಾಪಳ್ಳಿ ಏರ್ಪೋರ್ಟೇ ಇದಕ್ಕೆ ಹತ್ರ. ಇದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿದೆ ಈ ತಿರುಚಿರಾಪಳ್ಳಿ ವಿಮಾನ ನಿಲ್ದಾಣ. ಇನ್ನು ಎರಡನೇದಾಗಿ ಮಧುರೈ ಮೀನಾಕ್ಷಿ ದೇವಸ್ಥಾನ.
ಇನ್ನ
ಇದು ಅದ್ಭುತ ಅಮೋಘವಂತ ದೇವಸ್ಥಾನ. ಇದು ತಮಿಳುನಾಡಿನ ಮಧುರೈ ಎಂಬ ನಗರದಲ್ಲಿ ಈ ಮಧುರೈ ಮೀನಾಕ್ಷಿ ದೇವಾಲಯ ಇದೆ.
ಈ
ಪಾರ್ವತಿದೇವಿ ಮೀನಾಕ್ಷಿ ಅಮ್ಮನವರ ರೂಪದಲ್ಲಿ ನೆಲೆಸಿದ್ದಾರೆ. ಇನ್ನು ಈ ದೇವಾಲಯದ ಹತ್ತಿರ ಇರುವ ರೈಲ್ವೆ ಜಂಕ್ಷನ್ ನೋಡೋದಾದ್ರೆ ಮಧುರೈ ರೈಲ್ವೆ ಜಂಕ್ಷನ್ನೇ ಈ ದೇವಾಲಯಕ್ಕೆ ಹತ್ತಿರ. ಇನ್ನು ಈ ದೇವಾಲಯದ ಹತ್ತಿರ ಏರ್ಪೋರ್ಟ್ ನೋಡೋದಾದ್ರೆ ಮಧುರೈ ಏರ್ಪೋರ್ಟೇ ಈ ದೇವಾಲಯಕ್ಕೆ ಹತ್ತಿರ.
ಇನ್ನ ಮೂರನೇದಾಗಿ ಅನಂತ ಪದ್ಮನಾಭ ದೇವಾಲಯ.
ಈ ದೇವಾಲಯ ನಮ್ಮ ಭಾರತದ ಕೇರಳ ರಾಜ್ಯದ ತಿರುವನಂತಪುರಂ ಎಂಬ ಸ್ಥಳದಲ್ಲಿ ಈ ದೇವಾಲಯ ಇದೆ. ಇಲ್ಲಿ ವಿಷ್ಣು ಮತ್ತೆ ಲಕ್ಷ್ಮಿ ನೆಲೆಸಿದ್ದಾರೆ ಅಂತ ಹೇಳಲಾಗ್ತದೆ.
ಈ
ದೇವಾಲಯದ ಹತ್ರ ರೈಲ್ವೆ ಜಂಕ್ಷನ್ ನೋಡೋದಾದ್ರೆ ತಿರುವನಂತಪುರಮಲ್ಲೇ ರೈಲ್ವೆ ಜಂಕ್ಷನ್ ಇದೆ. ಮತ್ತೆ ಈ ವಿಮಾನ ನಿಲ್ದಾಣ ನೋಡೋದಾದ್ರೆ ತಿರುವನಂತಪುರಮಲ್ಲೇ ವಿಮಾನ ನಿಲ್ದಾಣ ಸಹಿತ ಇದೆ.
ತಿರುವ
ಇದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿದೆ.
ಇನ್ನ
ಕೊನೆಯದಾಗಿ ರಾಮೇಶ್ವರಂ. ಇದು ನಮ್ಮ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗದಲ್ಲೂ ಸಹಿತ ಒಂದಾಗಿದೆ. ಮತ್ತು ನಮ್ಮ ಭಾರತದ ನಾಲ್ಕು ಚಾರ್ಧಾಮ್ ಕ್ಷೇತ್ರಗಳಲ್ಲೂ ಇದು ಇರೋದು ತಮಿಳುನಾಡು ರಾಜ್ಯದ ರಾಮನಾಥಪುರ ಜಿಲ್ಲೆಯಲ್ಲಿ ಈ ರಾಮೇಶ್ವರಂ ದೇವಾಲಯ ಇದೆ.
ಒಂದಾಗಿದೆ.
ಇದೇ ಥರದ
ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.